ಅದು
When ಅಂದರೆ ಯಾವಾಗ ಅನ್ನಿಸ್ತು ಬಿಡಪ್ಪ ನಾನು ಹೀರೋ ಆಗಕ್ಕಾಗಲ್ಲ ನಾನು ಅಂತ ಡಿಸೈಡ್ ಮಾಡ್ಕೊಂಡ್ರೆ ಹೇಗದು?
ಸರ್ ಅದಾದಮೇಲೆ ನಾನು ಸಿರಿವಂತ ಮಾಡಿದೆ ಸರ್.
ಆಯಿತು,
ಸಿರಿವಂತ ಟೋಟಲ್ ನೆಗೆಟಿವ್ ಕ್ಯಾರೆಕ್ಟರ್ ಸರ್ ನಂದು.
Negative character
ಇಡೀ ಸಿನಿಮಾ ನಂದು ಒಂದೇ ನೆಗೆಟಿವ್ ಕ್ಯಾರೆಕ್ಟರ್, ಕೆಟ್ಟ ಮನೆ ಹಾಳು ಮಾಡೋ ಅಳಿಯ. ನೀವು ಸಿರಿವಂತ ನೋಡಿ ನೋಡಿದ್ ಗೊತ್ತಿರುತ್ತೆ.
ಈ ಕ್ಷಣಕ್ಕೆ. ಓಕೆ, ಹಾಂ
ಹಾಂ, ಯಾಕಂದರೆ ಅದರಲ್ಲಿ ಆನಲ್ಲ ಗುರು ಡಬ್ ಸರ್ ಅದು, ತೆಲುಗು ಅಲ್ಲಿ ಆನಲ್ಲ ಗುರು ಡಬ್ ವಿಷ್ಣು ಸರ್ದು.
ಹಾಂ ಹಾಂ ಓಕೆ.
ಅದೇ ಮನೆ ಹಾಳು ಮಾಡೋ ಅಳಿಯ ಅಂದರೆ ತಂದೆಯಲ್ಲಿ ತೀರ್ಕೊಂಡಿದ್ರು ಮಕ್ಕಳನ್ನ ಬಿಡೋದಿಲ್ಲ ನೋಡೋಕ್ಕೆ, ದುಡ್ಡನ್ನ ಆಸೆಗೆ.
ಹ್ಞೂ
ಆ ಥರ ಒಂದು ಕೆಟ್ಟ ಕ್ಯಾರೆಕ್ಟರ್ ಅಂತ ನನ್ನ ಪಾತ್ರ ಮಾಡ್ಬೇಕಾದ್ರೆ ಎಸ್ ನಾರಾಯಣ ಸರ್ ಕೇಳ್ತಾರೆ, ಸರ್ ಕಣ್ಣಲ್ಲಿ ನೀರು ಬರ್ತದೆ ಸರ್, ಆಗ್ತಾಯಿಲ್ಲ ಸರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ರೇಂಜಿಗೆ ನಾನು ಅದರಲ್ಲಿ I gave my best performance. ಸಿನಿಮಾನು ಚೆನ್ನಾಗಿ ಹೋಯಿತು.
ಆಯಿತು,
ಅಲ್ಲಿಂದ ನನಗೆ ನೆಗೆಟಿವ್ ಕ್ಯಾರೆಕ್ಟರ್ ಬರೋಕ್ಕೆ ಶುರು ಆಯಿತು ಸರ್. ಸಿರಿವಂತ ಚೇತನ್ ಅಂತ ಶುರು ಆಯಿತು.
ಓಕೆ. ಅಲ್ಲಿ ತನಕ ಬರೀ ಚೇತನ್ ಇತ್ತು, ಸಿರಿವಂತ ಚೇತನ್ ಆಯಿತು.
ಟೈಮ್ ಬೀಯಿಂಗ್ ಆಯ್ತು ಅದು. ಚೇತನ್ ಇತ್ತು, ಸಿರಿವಂತ ಚೇತನ್ ಶುರು ಆಯಿತು ಸ್ವಲ್ಪ ಟೈಮ್ ಬೀಯಿಂಗ್ಗೆ.
ಹಾಂ,
ಅದಾದಮೇಲೆ ಯಾವಾಗ ಓಂ ಪ್ರಕಾಶ್ ಸರ್ ನನ್ನ ಎಳ್ಕೊಂಡು ಹಾಕಿ ಮಂಡ್ಯದಲ್ಲಿ ವಿಲನ್ ಮಾಡಿದ್ರು, ಅಯ್ಯದಲ್ಲಿ ಪೊಲೀಸ್ ಪಾತ್ರ ನೋಡಿ, ಹಿಂಗೆ ಸುಮಾರು ಇದರಲ್ಲಿ ಹುಬ್ಳಿ ಹುಬ್ಳಿಯಲ್ಲಿ ವಿಲನ್ ಮಾಡಿದ್ರು ನನ್ನ. ಸೊ ಹಿಂಗೆಲ್ಲ ಜಾಸ್ತಿ ಸಿನಿಮಾಗಳು ವಿಲನ್ ಆಗ ಆಗ್ತಿದ್ದಂಗೆ ನನಗೆ ಅದು ಅದನ್ನೇ ಅಲ್ಲಿಂದ ಅನಿಸ್ಬಿಡ್ತು, see you can't go against the wind. ನೀವು ಈಜ್ಬೇಕಾದ್ರೆ ನೀರು ಹೆಂಗೆ ಹೋಗ್ತಾ ಇದೆ ಹಂಗೆ ಹರಿತಾ ಹೋಗ್ಬೇಕು ಹೊರತು against the water you can't swim. So ದೇವರು ಏನು ಕೊಡ್ತಾ ಇದ್ದಾರೆ, ಅಕ್ಸೆಪ್ಟೆಡ್
ಬಟ್ ಅದು ನಿಮ್ಗೆ ಅವಾಗ ಚಾಯ್ಸ್ ಇತ್ತಾ ಅಥವಾ ಇಲ್ಲ ಹರೀಶ್ ನಾಗರಾಜು ನಾನು ಅನಿವಾರ್ಯತೆನೂ ಇತ್ತು ಅಂತ ಅಂತೀರಾ?
ಸರ್.
ಗೊತ್ತಿಲ್ಲ ನನಗೆ, I'm just think.
ಒಂದು ಅನಿವಾರ್ಯತೆ ಇತ್ತು ಸರ್, ಯಾಕಂದರೆ ನಂದು ಫ್ಯಾಮ್ಲಿ ನಡಿಬೇಕು ಅಲ್ಲ ಸರ್.
ಹಾಂ,
ನಾವೇನು ಗೋಲ್ಡನ್ ಸ್ಪೂನಲ್ಲಿಗೆ ಬಂದಿಲ್ಲ ಸರ್, ಮನೆ ಜವಾಬ್ದಾರಿ ಇತ್ತು.
ಹ್ಞೂ
ಸೊ ಇವೆ ತಂದೆ ತಾಯಿ ನೋಡ್ಕೊಳ್ಳೋ ಜವಾಬ್ದಾರಿ ಇತ್ತು, ಸುಮಾರು ಜವಾಬ್ದಾರಿಗಳಿತ್ತು.
ಹ್ಞೂ
ಸೊ ಹಿಂಗಾಗಿ ನಾ ನಾನು ವೆಯ್ಟ್ ಮಾಡೋಕ್ಕಾಗಲಿಲ್ಲ. ನಾನು ಹೀರೋ ಹೀರೋನೇ ಆಗಬೇಕು ಅನ್ನೋದಕ್ಕೆ ನನಗೆ ವೆಯ್ಟ್ ಮಾಡೋಕ್ಕಾಗಲಿಲ್ಲ ಸರ್. ಪರಿಸ್ಥಿತಿ ಸಾಥ್ ಕೊಡಲಿಲ್ಲ ಸರ್. ಏನು ಬರುತ್ತೆ ಅದು ದೇವ್ರು ಏನು ಕೊಡ್ತಾರೆ ಅಂತ ತೊಗೊಂಡೋಗೋಣ ಅಂತಲೇ ಆ ನಿಟ್ಟಿನಲ್ಲಿ ನಾನು ನಡೆದೆ.
ಯಾರು ಅಪೋಸ್ ಮಾಡಲಿಲ್ಲ ನೀನು ಹೀರೋ ಆಗಬೇಕು ಅಂತಿದ್ದೆ ಕಣೋ, ವಿಲನ್ ಆಗಿದ್ಯಾ ನೀನು, ಹೇಟ್ ಮಾಡ್ತಾರೆ ಜನ?
ಇಲ್ಲ ಸರ್, ನಂಗೆ ನಮ್ಮ ಅಣ್ಣನೇ ಹೇಳ್ತಾನೆ ನೀನು ಹೀರೋ ಆಗಬೇಡ ಅಂತ, ನೀನು ವಿಲನ್ ಆಗು ಅಂತ ನಮ್ಮ ಅಣ್ಣನೇ ಹೇಳ್ತಾನೆ. ಅಲ್ಲಿಂದ ಶುರು ಆಗಿದ್ದು ಪ್ರತಿಯೊಬ್ಬ ಪಬ್ಲಿಕ್ಕಲ್ಲೂ ಸರ್ ನನಗೆ ಹೇಳಿದ್ದು, ಸರ್ ನೀವು ಹೀರೋ ಆಗಬೇಡಿ ಸರ್, ವಿಲನ್ ಆಗಿ ಸರ್.
ಹಿಂದೆ ಒಬ್ಬ ವಿಲನ್ ಇದ್ರು ಸರ್, ಗೋಪಾಲಕೃಷ್ಣ ಅಂತ ಅವ್ರ ಒರಿಜಿನಲ್ ಹೆಸರು, ನಿಮ್ಗೆ ಗೊತ್ತು ಕೂಡ. ಎಲ್ಲ ಸಿನಿಮಾಗಳ ವಿಲನ್, ಅದು ರೇಪ್ ಸೀನ್ ಆಗಿರಲಿ, ಚುಡಾಯಿಸೋ ಸೀನ್ ಆಗಿರಲಿ, ಕಾಲೇಜ್ ಸೀನ್ ಆಗಿರಲಿ, ಅವ್ರು ಹೆಣ್ಣು ಕೊಡ್ತಿರ್ಲಿಲ್ಲ ಸರ್ ಮದುವೆ ಆಗಕ್ಕೆ, ಕೊಟ್ಟಿಲ್ಲ ಕೂಡ.
ಹ್ಞೂ ಹೌದು.
ಮಲ್ಲೇಶ್ವರದೊಂದು ರೂಮಲ್ಲಿ ವಾಸ ಮಾಡ್ತಿದ್ರು ಅವರು. ಅಂದರೆ ಜನ ಈ ವ್ಯಕ್ತಿ ಹೀಗೆ ಅಂತ ಸೆಟ್ ಆಗ್ಬಿಡ್ತಾರೆ. ಆ ಥರದ್ದು ಯಾವ್ದಾದ್ರು ಭಯ ಇತ್ತಾ? ನಿಮ್ಮ ಮದುವೆ ಸುಸೂತ್ರವಾಗಿ ಆಯ್ತಾ? ಇದು ನನ್ನ ಕ್ವಶನ್.
<laughs> ನನ್ನ ಮದುವೆಲೂ ಅದು ಹಿಂಗೆ ಹಿಂಗಾಗಿ ಆಯ್ತು ಅದು. ಯಾಕಂದರೆ ನಮ್ಮ ಮಾವ ಬ S B I bank bank manager, ಅವ್ರಿಗೂ ಸಿನಿಮಾಗೂ ಇದು ಗಂಧನೂ ಗೊತ್ತಿಲ್ಲ.
Okay, ಹಾಂ
ಫಸ್ಟ್ ಆಫ್ ಆಲ್ ನನ್ನ ವೈಫ್ ಸಿನಿಮಾಗಳೇ ನೋಡಿಲ್ಲ.
ಓ, ನಿಮ್ಗೆ ಯಾರೂ ಗೊತ್ತೇ ಇಲ್ಲ ಅವ್ರಿಗೆ.
Totally ಟೋಟಲಿ ಆರ್ಥೋಡಾಕ್ಸ್ ಫ್ಯಾಮಿಲಿ ಇದು.
ಎಷ್ಟು ಸಿನಿಮಾ ಮಾಡಿದ್ರಿ ಮದುವೆ ಆಗೋ ತನಕ ನೀವು?
ಇಲ್ಲ, ನಾನು ನನ್ನ ಮದುವೆ ಆಗೋ ಟೈಮಲ್ಲಿ ನಾನು ಸೀರಿಯಲ್ ಮಾಡ್ತಾಯಿದ್ದೆ ಅವಾಗ.
ಹಾಂ ಹಾಂ ಓಕೆ.
ಸೀರಿಯಲ್ ಮಾಡೋ ಟೈಮಲ್ಲಿ ಮದುವೆ ಆಗಿ ಮದುವೆ ಆಗಿದ್ದು ನಾನು.
ಇನ್ನು ಸಿನಿಮಾಗೆ ಬಂದಿರಲಿಲ್ಲ ಆಗ, ಆ ಫಸ್ಟ್ ಪಾತ್ರ ಇನ್ನೂ ಸಿಕ್ಕಿರ್ಲಿಲ್ಲ ಆಗ.
ಇಲ್ಲೇ ಇನ್ನೂ ಸಿನಿಮಾ ಬಂದಿರಲಿಲ್ಲ. ಇಲ್ಲ ಇಲ್ಲ, ಇನ್ನೂ ಕೋಟಿಗೊಬ್ಬನೂ ಇನ್ನೂ ಸಿಕ್ಕಿರಲಿಲ್ಲ ನನಗೆ.
ಹಾಂ ಓಕೆ.
ಸೀರಿಯಲ್ಸಲ್ಲೇ ನಾನು ಶುರು ಮಾಡಿದ್ದು.
ಹಾಂ
ನನ್ನ ಜರ್ನಿ ತುಂಬ ರೋಚಕ, ಭಾಳ ಫೀಲಿಂಗಲ್ಲೂ ಇದೆ sir. I have not told that part. ಮದುವೆ ಅಂತ ನೀವೇನು ಹೇಳಿದ್ರಲ್ಲ, ಆ ಪಾರ್ಟ್ ನಾನು ನಿಮಗೆ, ನನ್ನ ಎಜುಕೇಷನ್ ಆಯಿತು, ಎಜುಕೇಷನ್ ಆದಮೇಲೆ ಏನಾಯಿತು ನಾನು ನಿಮಗೆ ಹೇಳಿಲ್ಲ.
ಹೌದು, ನನ್
How industry ಅನಿವಾರ್ಯತೆ ಅಂತ ನಾನು ಹೇಳಿದೆ ನಿಮಗೆ.
ಪ್ಲೀಸ್.
ಹಿಂದೆ ನಾನು ಒಂದು ದೂರದರ್ಶನ ಒಂದು ಕಾರ್ಯಕ್ರಮದಲ್ಲಿ ಅಷ್ಟೇ ನಾನು ಮಾತಾಡಿದ್ದು, ನನ್ನ ಪರ್ಸ್ನಲ್ ಲೈಫ್. ಅದು ಬಿಟ್ಟರೆ ಯಾವ ಚಾನಲ್ ಮಾತಾಡಿಲ್ಲ ನಾನು. ಅಂದರೆ ಆ ಜರ್ನಿ ಹೆಂಗಾಯಿತು, ಹೇಗೆ ನಾನು ತಗ್ಗಿ ಬಗ್ಗಿ ನಡೆಯೋ ಪರಿಸ್ಥಿತಿ ಬಂತು, ಪರಿಸ್ಥಿತಿ ಏನಾಯಿತು, ವೆಯ್ಟ್ ಮಾಡೋಕ್ಕಾಗಲಿಲ್ಲ, as a hero I should wait, ಇಲ್ಲ ಏ ಕತೆ ಬಂದೇ ಸರಿ ಇಲ್ಲ, ಈ ಕತೆ ಚೂಸ್ ಮಾಡ್ಕೊಳ್ಳೋ ಅಷ್ಟು ನನಗೆ ಟೈಮ್ ಇರಲಿಲ್ಲ. ಸೊ ಜವಾಬ್ದಾರಿ ಇತ್ತು. ನಾನು ಹೇಳಿದ ನಮ್ಮ ಅಣ್ಣದು ಟ್ರಾವೆಲ್ಸ್ ಇತ್ತು. ಸೊ ಅವನ ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ಗಾಡಿಗಳು ಓಡ್ತಾಯಿತ್ತು. ಮಾರುತಿ ವ್ಯಾನ್ ಕಿಂಗ್ ಅಂತ ಅವಾಗಲೇ ಹೆಸರು ತೊಗೊಂಡಿದ್ದ ನಾನು. ಯಾರು ಮಾರುತಿ ವ್ಯಾನ್ ಬೇಕಾದ್ರೆ ಅವನ ಅಣ್ಣನ ಹತ್ರ ಇರ್ತಿತ್ತು, ಅಷ್ಟು ಗಾಡಿಗಳಿತ್ತು.
ಓ ಹಾಂ
ಸೊ ನನಗೆ ನನ್ನ this is not my cup of tea ನಂಗೆ ಗೊತ್ತಿತ್ತು. ಸೊ ಪಿ ಯು ಸಿ ಆದಮೇಲೆ ಏನು what next ಅದೊಂದು ಪ್ರಶ್ನೆ ಇತ್ತು. ನನ್ನ ಕಸಿನ್ ಒಬ್ಬ ವೇರ್ ಹೌಸಲ್ಲಿ ಫ್ರ್ಯಾಂಚೈಸಿ ತೊಗೊಂಡಿದ್ದ ಬಟ್ಟೆ. ನೋಡೋಣ ಅದೃಷ್ಟ ಟ್ರೈ ಮಾಡೋಣ ಅಂತ ನಾನು ಅವನ ಜೊತೆ ಹೋದೆ. ಮಂಗಳೂರಲ್ಲಿ ನಾನು ಅವಾಗ ಓಪನ್ ಮಾಡ್ದೆ ಅವನು ವೇರ್ ಹೌಸ್, ಈ ಬಲ್ಮಾಟ ರೋಡಲ್ಲಿದೆ ಅದು ಬಿಸ್ನೆಸ್.
ಬಿಸ್ನೆಸ್. ಓಕೆ,
ಏನೋ ಬೇಡೋಕಲ್ಲ, ಸೈಡು ಮಾಡ್ಕೋಬೇಕಲ್ಲ ಅಂತ. ಸೊ ಅಲ್ಲಿ ಹೋದಾಗ ಒಂದು ವರ್ಷ ಅಲ್ಲಿ ಶೋರೂಮೆಲ್ಲ ಸೆಟಪ್ ಮಾಡಿ ನಾನೇ ಮ್ಯಾನೇಜರಾಗಿ ಕೆಲಸ ಮಾಡಿದೆ. ಅಲ್ಲಿ ಎಲ್ಲ ತಿಳ್ಕೊಂಡೆ, it's a new field. ಸರಿ ಅಂತ ಅಲ್ಲಿಂದ ಸರಿ ಉಡುಪಿಗೆ ಅಂತ we started we started Udupi ಅಲ್ಲೊಂದು ಬ್ರಾಂಚ್ ಮಾಡಿದ್ವಿ, warehouse, Gokuldas exports, Camel shirts ಅಂತ ಅವಾಗೆಲ್ಲ ಫೇಮಸ್ ಇತ್ತು.
ಹೌದು, ನಂಗೆ ನೆನಪಿದೆ.
ಎಸ್ ಎಸ್ ಸೊ ಅಲ್ಲಿ ಉಡುಪಿಯಲ್ಲಿ ಮಾಡಿದೆ.
ಹೌದು. ಹಾಂ
ಉಡುಪಿಯಲ್ಲಿ ದುಬೈಗೆ ಒಂದು ಎರಡು ಮೂರು ಸಲ ಎಕ್ಸ್ಪೋರ್ಟ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದೆ ನಾನು.
ಹ್ಞೂ
ಒಂದು ರೇಂಜ್ಗಿತ್ತು. ಒಂದು ಎರಡು ವರ್ಷ ಉಡುಪಿಯಲ್ಲೂ ಇದ್ದೆ ನಾನು. ಮಣಿಪಾಲಲ್ಲಿ ರೂಮ್ ಮಾಡಿದ್ದೆ. ಅಲ್ಲಿ ಆಮೇಲೆ ನನ್ನ ಕಸಿನ್ಗೂ ಅವ್ರ ತಂದೆಗೂ ನನಗೂ ಸ್ವಲ್ಪ ಕ್ಲ್ಯಾಶ್ ಆಗಿ ಎಲ್ಲ ಬಿಟ್ಬಿಟ್ಟು I came back to Bangalore. Again what next? P U C ಮುಗಿಸಿ ಬಿಸ್ನೆಸ್ಗೆ ಹೋದೆ, ವಾಪಸ್ ಬಂದೆ.
ಬಿಸ್ನೆಸ್ಗೆ ಹೋದ್ರಿ, ಬಿಸ್ನೆಸ್ ಬಿಟ್ಟು ವಾಪಸ್ ಬಂದ್ರಿ.
ಇಲ್ಲಿ ಬಂದು what next ಅಂತ ಕೂತ್ಕೊಂಡೆ. What next ಅಂತ ಅಂದಾಗ ನಮ್ಮಣ್ಣ ಕಾಂಟ್ರಾಕ್ಟ್ಸ್ ಮಾಡಿ ಇದು ಸಾಫ್ಟ್ವೇರ್ ಕಂಪ್ನಿಗಳೆಲ್ಲ ಗಾಡಿ ಓಡ್ತಾಯಿತ್ತು, ಎಲ್ಲೋ ಬೋರ್ಡ್ಗಳು.
ಹೌದು, ಕರೆಕ್ಟು.
ನೋಡು ಒಳ್ಳೆ ಇದಿದೆ ನೋಡು, ಸೊ ಹೆಂಗಾರ ಅದೇ ಫೀಲ್ಡಲ್ಲಿ ಇದೀವಲ್ಲ ನೋಡು, ನನಗೂ ಹೆಲ್ಪ್ ಆದಂಗೆ ಆಯ್ತು ಮಾಡ್ತೀವಿ. ಆಯಿತು, ನಾನು ಟಾಟಾ ಸುಮೋ ಟಾಟಾ ಸುಮೋ ಅವಾಗೆಲ್ಲ ಮೂರೋ ನಾಲ್ಕೋ ಟಾಟಾ ಸುಮೋ ತೊಗೊಂಡೆ.
ಹೌದು, ಫೇಮಸ್ಸು. ಹ್ಞೂ
ತೊಗೊಂಡು ಫ್ಯಾಕ್ಟ್ರಿ ಓಡ್ತಾಯಿತ್ತು, ಸಾಫ್ಟ್ವೇರ್ ಕಂಪ್ನಿಗಳು ಓಡ್ತಾಯಿತ್ತು.
ನೀವು ಓಡಿಸ್ತಾ ಇದ್ರಿ?
ಡ್ರೈವರ್ ಹಾಕಿ ನಾನು ಓಡಿಸ್ತಾ ಇದ್ದೆ, ಮ್ಯಾನೇಜ್.
ಮ್ಯಾನೇಜ್ ಮಾಡ್ತಿದ್ರಿ.
ಡ್ರೈವರ್ ಆಗಿ ಅಂದರೆ ಡ್ರೈವರ್ ಬರಲಿಲ್ಲ ಅಂದ್ರೆ ನಾವೇ ಡ್ರೈವರಾಗಿ ಹೋಗಬೇಕು. ಡ್ರೈವರ್ ಬರಲಿಲ್ಲ ಅಂದರೆ.
ಟ್ರಾವೆಲ್ಸಲ್ಲಿ ನೀವೇ ಡ್ರೈವರ್ ಆಗಿ ಹೋಗಿದ್ದೀರಿ?
ಹೌದು, ಎಸ್ ಎಸ್ ಹೋಗಿದ್ದೀನಿ, ಡ್ರೈವರ್ ಕೆಲಸ ಮಾಡಿದ್ದೀನಿ. ನನಗೇನು ಸಂಕೋಚ ಇಲ್ಲ ಇದು ಹೇಳ್ಕೊಳ್ಳೋಕ್ಕೆ.
We didn't know, ನಂಗೆ ಗೊತ್ತಿರಲಿಲ್ಲ, ನನಗೂ ಗೊತ್ತಿರಲಿಲ್ಲ.
ನಾನು ಡ್ರೈವರ್ ಕೆಲಸನೂ ಮಾಡಿದ್ದೀನಿ. ನಡಿಬೇಕಲ್ಲ, ಮನೆ ಮನೆ ಇದು ಬಾಡಿಗೆ ಕಟ್ಟಬೇಕು, ಆಮೇಲೆ ಗಾಡಿ ಲೋನ್ ಕಟ್ಟಬೇಕು, ಸಂಸಾರ ನಡಿಬೇಕು. ಸೊ ಸ್ವಲ್ಪ ಅಲ್ಲಿಗೆ ಶಿಫ್ಟ್ ಆಗೋಯ್ತು ನಂದು. ಸ್ವಲ್ಪ ದಿವಸ ನಾನೇನು ಆ್ಯಕ್ಟಿಂಗ್ ಕರಿಯರ್ ಇತ್ತು ಒಂಚೂರು ಶಿಫ್ಟ್ ಆಯಿತು. ನಾನೇನು ಸಿನಿಮಾ ಬಂದಿರಲಿಲ್ಲ ನಾನು, ಆವಾಗೂ ಸೀರಿಯಲ್ಲೇ ಮಾಡ್ತಾಯಿದ್ದೆ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಲ್ಲೊಂದು ಇಲ್ಲೊಂದು. ಅದೇ ಹೇಳೋದು, ಈ ಪೊಲೀಸ್ ಪಾತ್ರ ಮಾಡಿದ್ಮೇಲೆ ಒಂದು ಅಲ್ಲ ಫೋನ್ ನಂಬರ್ಗಳು ಒಂದಿಷ್ಟು ಕಡೆ ಹೋದಾಗ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ತಿಂಗಳಿಗೆ ಒಂದು ನಾಲ್ಕೈದು ದಿವಸ ಕೆಲಸ ಬರೋದು ಅಷ್ಟೇ ಅಷ್ಟೇ ಅಷ್ಟರೇನೋ ಆಗ್ತದೆ.
ಕರೀತಿದ್ರು. ಹ್ಞೂ ಹ್ಞೂ
ಬಟ್ ಅದು ಅಷ್ಟು ಸಾಲ್ತಿರಲಿಲ್ಲ. What next? ಡ್ರೈವರ್ಗಳು ಡ್ರೈವರ್ ಕೈ ಕೊಟ್ಬಿಡ್ತಾರೆ, I T P ಎಲ್ಗೆ ಓಡ್ಬೇಕು ಗಾಡಿ. ನಾಳೆ ಬೆಳಗ್ಗೆ ಶೂಟಿಂಗ್ ಇದ್ದರೂ ನಾನು ಕೆಲಸ ಮಾಡಲೇಬೇಕು. ನೈಟೆಲ್ಲ ಗಾಡಿ ಓಡಿಸ್ತಿದ್ದೆ. ನೈಟೆಲ್ಲ ಗಾಡಿ ಓಡಿಸಿ ವಾಪಸ್ ಆರು ಗಂಟೆಗೆ ಬಂದು ಸ್ನಾನ ಮಾಡ್ಕೊಂಡು ಶೂಟಿಂಗ್ ಹೋಗ್ತಾಯಿದ್ದೆ.
ವಾಹ್,
ಆರು ಆರೂವರೆ ಶೂಟಿಂಗಲ್ಲಿರಬೇಕು, ನಿದ್ದೆನೇ ಇಲ್ಲ.
ಕರೆಕ್ಟು.
ಸೊ ಹೀಗೆ ಒಂದಿಷ್ಟು ದಿವಸ ನಡೀತು ಸಮ್ ಜೀವನ. ಈಗ ನಡಿಬೇಕಾದ್ರೆ ಆವಾಗ ನಾಗಣ್ಣವರು ಒಂದು ಯಾವುದೋ ಸೀರಿಯಲ್ ಮಾಡ್ಬೇಕಾದ್ರೆ ನನ್ನ ನೋಡಿದ್ರು. ನೋಡ್ಬಿಟ್ಟೆ ಯಾರು ಹುಡುಗ, ನನಗೆ ಈ ಹುಡುಗ ಬೇಕು ಕರ್ಸು ಅಂತ ಇಮಿಡಿಯೇಟಾಗಿ ಹೆಂಗೋ ಮಾಡಿ ನನ್ನ ನಂಬರ್ ಹಿಡಿದು ಕರೆಸಿ ತಂದು ವಿಷ್ಣು ಸರ್ ಮುಂದೆ ಕೋಟಿಗೊಬ್ಬ ಅಂತ ನಿಲ್ಲಿಸಿದ್ರು. ಅಲ್ಲಿಂದ ನನ್ನ ಲೈಫ್ ಒನ್ ಮೋರ್ ಲೈಫ್ ಶುರು ಆಯ್ತು ಸರ್.
ಬಟ್ ಆ ಕಷ್ಟದ ದಿನಗಳಲ್ಲಿ ಮನೆಯವ್ರ ಸಾಥ್ ಹೇಗಿತ್ತು ಸರ್?
ತುಂಬ ಚೆನ್ನಾಗಿತ್ತು ಸರ್, ತುಂಬ. ಅಂದರೆ ಅವ್ರಿಗೆ ಕಷ್ಟ ಅಂದ್ರೆ ಗೊತ್ತಿರಲಿಲ್ಲ. ಬ್ಯಾಂಕ್ ಮ್ಯಾನೇಜರ್ ಮಗಳು ತುಂಬ ಸುಖದಿಂದ ಬ ಬೆಳೆಸ್ಬಿಟ್ಟಿದ್ದಾರೆ. ಈಗ ತರಕಾರಿ ತರಕ್ಕೂ ಮನೆಯಿಂದ ಆಚೆ ಬಿಟ್ಟಿರಲಿಲ್ಲ ಅವರು, ಆ ಥರ ಒಂದು ಫ್ಯಾಮ್ಲಿ ಅವರು.
ಮಡದಿ ಏನು ಹೆಸರು?
ಹಾಂ, ಅವ್ರು ಪ್ರೀತಿ ಅಂತ.
ಪ್ರೀತಿ. Okay, nice.
So ಅವ್ರಿಗೇನು ಗೊತ್ತಿಲ್ಲ, ಸಿನಿಮಾನೂ ಗೊತ್ತಿಲ್ಲ. ನಾನು ಆ್ಯಕ್ಟ್ ಮಾಡೋ ಆ್ಯಕ್ಟ್ ಮಾಡಿ ಬಂದಮೇಲೆ ಅಥವಾ ಯಾರೋ ಫೋಟೋ ಹೊಡ್ಸ್ಕೊಂಡ್ರೆ ಹುಡುಗಿರು ಬಂದು ಬೈಯೋರು, ಏನು ಅವರು ನಿಮ್ಮಂಥ ಫೋಟೋಸ್, ಏಯ್ ಆ್ಯಕ್ಟ್ರ್ ಮೇಲೆ ಹೊಡ್ಸ್ಕೊಂತಾರ ಅಂದರೂ ಅವ್ರಿಗೆ ಕೇಳ್ತಿರ್ಲಿಲ್ಲ.
ಏನಂತ?
ಸೊ ಈ ಥರ ಒಂದು ಇಷ್ಟ ಆಯ್ತು. ಆಮೇಲೆ ಈಗ ಬಿಡಿ ರೆಡಿ ಆಗ್ಬಿಟ್ಟಿದ್ದೆ ಅವಾಗ. ಸೊ ಈ ಒಂದು ಜರ್ನಿನೂ ಇತ್ತು. ಅದಾದಮೇಲೆ ಸಿನಿಮಾಗೆ ಬಂದಮೇಲೆ ಒಂಚೂರು
ಬಟ್ ಆ ಕಷ್ಟದಲ್ಲಿ ಆಕೆ ಇಲ್ಲ ನಾನು ನಿಮ್ಮ ಜೊತೆ ಇರ್ತೀನಿ ನಾನು ಅಂತ ಸಾಥ್ ಕೊಟ್ರು.
ಎಸ್ ಅವ್ರು ಸಾಥ್ ಕೊಟ್ಟಿದ್ದು ಇಲ್ಲಿವರೆಗೂ ಇದ್ದೀನಿ ಸರ್. ಇಲ್ಲಾಂದರೆ Ravi Chethan ಇರಲೇ ಇರ ಇಂಡಸ್ಟ್ರಿಯಲ್ಲೇ ಇರ್ತಿರಲಿಲ್ಲ sir.
Preethi madam, thank you, hats off to you.
ಇದೆಲ್ಲ ಒಂದು journey sir.
You become emotional.
ಅಂದರೆ ಸಾರಿ
It's okay, absolutely no issue,
ನಾನು ಅದೆಲ್ಲ ಮರೆತಿದ್ದೆ ಸರ್. ಅದು ಹೇಳ್ತಾರಲ್ಲ, ಕ್ಲೋಸ್ ಇದ್ದವ್ರ ಹತ್ರ ಹಂಚ್ಕೋಬೇಕು ಅಂತ.
please,
sorry sorry
it's okay.
ಸರ್ ನಂದೇ ಅಂತಲ್ಲ ಸರ್, ಎಲ್ಲರಿಗೂ ಕಷ್ಟ ಇದೆ ಸರ್. ನಿಮ್ಮ ಲೈಫಲ್ಲಿ ಆಗಿರ್ಬೋದು, ಬೇರೆಯವ್ರ ಲೈಫಲ್ಲಿ ಆಗಿರ್ಬೋದು, ಎಲ್ಲರೂ ಕಷ್ಟಪಟ್ಟೆ ಮುಂದೆ. ಅಣ್ಣವರೆಗೆ ಕಷ್ಟ ಕಷ್ಟಪಟ್ಟು ಮುಂದೆ ಬಂದರೆ ನಾವೆಲ್ಲ ಯಾವ ಲೆಕ್ಕ. ಬಟ್ ಹೇಳಿದೆ ಎಲ್ಲರ ಲೈಫಲ್ಲೂ ಒಂದು ಆಗತ್ತೆ ಆ ಒಂದು ಇನ್ಸಿಡೆಂಟು. ಹೇಳಿದ್ರು ಅವಾಗ ನೀವು ಹೇಳ್ತಾರಲ್ಲ, ಅದೃಷ್ಟ ಒಂದೇ ಒಂದು ಸಲ ಕದ ತಟ್ಟೋದು ಅಂತ. ಸೊ ಅದನ್ನು ನಾವು ಯೂಸ್ ಮಾಡ್ಕೊಂಡೆ. ಅವಾಗಿನ ಇಂಡಸ್ಟ್ರಿಗೆ ನಾನು ಎಂಟ್ರಿ ಆಗಿದ್ದು. ಇಲ್ಲ ಅವನು ಡ್ರೈವರ್ ಬಂದು ನನಗೆ ಹೇಳಿಲ್ಲ ಅಂದಿದ್ರೆ ನಾನು ಇರ್ತಾನೆ ಇರಲಿಲ್ಲ. ಸೊ ಅಲ್ಲಿಂದ ನನ್ನ ಕೈ ಹಿಡಿತು, ಇಲ್ಲ ಅಂತಲ್ಲ. ಬಟ್ ಎಲ್ಲ ಒಂದು ಕಡೆ ಸರ್ ದುಃಖ ಸುಖ ದುಃಖ ಎಲ್ಲರ ಲೈಫಲ್ಲಿ ಇದ್ದೇ ಇದೆ, ನನ್ನ ಲೈಫಲ್ಲೂ ಆಯಿತು. ಬಟ್ ನನ್ನ ಬೆನ್ನು ನಾನು ತಡ್ಕೊತೀನಿ ಸರ್. ಯಾರ್ದು ಸಪೋರ್ಟ್ ಇಲ್ಲದೆ, ಸಿನಿಮಾ ಬ್ಯಾಕ್ಗ್ರೌಂಡ್ ಫ್ಯಾಮ್ಲಿ ಇಲ್ಲದೆ ಇಪ್ಪತ್ತೈದು ವರ್ಷ ನಾನು ಅನ್ನ ತಿಂದಿದ್ದೀನಿ, ಮನೆ ತೊಗೊಂಡಿದ್ದೀನಿ, ಸ್ವಂತ ಕಾಯ್ದು ಕಾರ್ ತೊಗೊಂಡಿದ್ದೀನಿ.
ಕಾರಣ
ಓಕೆ, ಸೊ ಸ್ವಾಭಿಮಾನಿಯಾಗಿ ಬದುಕಿದ್ದೀನಿ, ಯಾರಿಗೂ ಸಲ ಮಾಡೋದಿಲ್ಲ, ಪಾತ್ರ ಕೊಡು ಅಂತ ಹಿಂದೆ ಬಿದ್ದಿಲ್ಲ.
ಸ್ವಾಭಿಮಾನಿಯಾಗಿ ಬದುಕಿದ್ದೀನಿ, ವೆರಿ ಇಂಪಾರ್ಟೆಂಟ್.
ನಾನು ಇರೋದು ಹಿಂಗೆ, ಇಷ್ಟ ಇದೆ ಕೊಡಿ, ಬಿಟ್ಟರೆ ಬಿಡಿ.
ಕೊಟ್ಟಿದ್ದನ್ನ ನಿಯತ್ತಾಗಿ ಮಾಡಿದ್ದೀನಿ.
ಕೊಟ್ಟಿರೋ ಕೆಲಸ ನಾನು ನನ್ನ ಕೆಲಸ ಈಗಲೂ ಅಷ್ಟು. ಯಾವುದೇ ಪ್ರೊಡಕ್ಷನ್ ಮ್ಯಾನೇಜರ್ ಕೇಳಿ, ಚೇತನ್ ಅಂದರೆ ಬಿಡಪ್ಪ ಡಿಸಿಪ್ಲಿನ್ ಅಂತಾರೆ.
ಹ್ಞೂ
ಏಳು ಗಂಟೆಯಿಂದ ಏಳು ಗಂಟೆ ವಿತ್ ಮೇಕಪ್ ಇರ್ತೀನಿ ಸರ್ ನಾನು. ಇದೆಲ್ಲ ನಂಗೆ ವಿಷ್ಣು ಸರ್ ಹೇಳ್ಕೊಟ್ಟಿದ್ದು.
ಹ್ಞೂ
ಆ ದಿವಸ ಸಂಭಾವನೆ ನೀನು ಕೊಡ್ತಾ ಇದ್ದಾರಾ ನಿರ್ಮಾಪಕರು? ಆ ದಿವಸ ಸಂಭಾವನೆ ನೀನು ಕೊಡ್ತಾರಾ? ಮೇಕಪ್ ಅವ್ನು ಕೂತ್ಕೋ, ನೀನು ಬೆಳಗ್ಗೆ ಬಂದು ಸಾಯಂಕಾಲ ಶಾರ್ಟ್ ತೆಗೆದು ನೀನು ಕೂತ್ಕೋ. ಅವ್ರು ಅವ್ರು ಕರ್ಸಿದಾರೆ ತಾನೆ, ಅವ್ರು ಬೇಕಾದ್ರೆ ಯೂಸ್ ಮಾಡ್ಕೊಂಡು ಬೇಡದಾರು ಬಿಡ್ತಾರೆ, ಅವ್ರಿಗೆ ಲಾಸ್ ಆಗುತ್ತೆ. ಏನು ರೀ ಏಳು ಗಂಟೆಗೆ ಬಂದು ಸಾಯಂಕಾಲ ನಾನು ಶಾರ್ಟ್ ತೆಗ್ದಿಲ್ಲ, ಕೇಳೋ ಅಧಿಕಾರ ನಿನಗಿಲ್ಲ. ಸೊ ಹೀಗೆ ಕೆಲವು ಏನು ಅವರಿಂದನೂ ಸುಮಾರು ಕಲ್ತಿದ್ದೀನಿ ನಾನು ಇಂಡಸ್ಟ್ರಿ ಡಿಸಿಪ್ಲಿನ್ ಅಂತ. ಈಗಲೂ ಅಷ್ಟೇ ಸರ್, ಈಗಲೂ ತರುಣ್ ಸುಧೀರ್ ಅದೇ ಹೇಳ್ತಾರೆ, ಇಂಡಸ್ಟ್ರಿಯಲ್ಲಿ ಅವ್ರು ನೋಡಿದ್ದು ಬೇಕಾದ್ರೆ ನೀವು ಅವ್ರನ್ನ ಕೇಳ್ಬೋದು, ಇಂಡಸ್ಟ್ರಿಯಲ್ಲಿ ನೋಡಿದ್ದು ಇಬ್ಬರನ್ನೇ ಅಂತೆ, ಒಂದು Ravi Chethan, ಇನ್ನೊಬ್ಬ ಶರಣ್.
ಶರಣ್, ಓಕೆ.
ಡಿಸಿಪ್ಲಿನಲ್ಲಿ Ravi Chethan ಟೈಮ್ ಅಂದ್ರೆ ಟೈಮು, ಅದು ಹತ್ತು ನಿಮಿಷ ಶರಣ ಒಂದು ಪಕ್ಕದ್ರೊಳಗೆ ಇರ್ತಾನಂತೆ, ಒಂದು ಶೂಟಿಂಗ್ ಲೊಕೇಶನ್ ಪಕ್ಕದ್ರೊಳಗೆ ಇರ್ತಾನಂತೆ. ಸೊ ಈ ಥರ ನಾವು ಅನ್ಸ್ಕೊಂಡಿದ್ದೀವಿ ಸರ್, ಅದು ನಾವು ಕಾಪಾಡ್ಕೊಂಡಿದ್ದೀವಿ ಸರ್.